ಮನೆಯಲ್ಲಿ ಯಾರಾದರೂ ಗೆಸ್ಟ್ ಬಂದರೆ ಪನೀರ್ ಬೇಡ, ಇದು ಒಂದು ಬೇಳೆನ ಮಾಡಿ ನೋಡಿ, ಪನೀರ್ ಇಲ್ಲ ಅಂತ ಅನ್ಸೋದೇ ಇಲ್ಲ. ಹೊಸ ಹೊಸ ರೆಸಿಪಿ ಒಂದ್ಸರಿ ಮಾಡಿ ನೋಡಿ, ಮನೆಯಲ್ಲಿ ಮತ್ತೆ ಮತ್ತೆ ಕೇಳ್ತಾರೆ. ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಅಂದ್ರೆ ನಿಮಗೆ ಅರ್ಥ ಆಗತ್ತೆ. ಇವತ್ತು ತುಂಬಾ ಸ್ಪೆಷಲ್ ಆಗಿ ಅಡುಗೆ ಮಾಡ್ತಾ ಇದ್ದೀನಿ. ಅದಕ್ಕೆ ಮೂರು ತರಹದ ಬೇಳೆನ ತಗೊಂತಾ ಇದ್ದೀನಿ. ಒಂದು ಅಥವಾ ಎರಡು ತಗೋಬಹುದು. ತೊಗರಿ ಬೇಳೆ, ಹಸಿರು ಬೇಳೆ, ಮೊಸರು ದಾಲ್ ಅಂತಾರಲ್ಲ, ಮೂರು ಬೇಳೆನ ನಾನು ವಾಶ್ ಮಾಡಿ ತಗೊಂಡಿದ್ದೀನಿ. ಒಂದು ಹತ್ತು ನಿಮಿಷ ನೆನೆಸ್ಬೇಕು. ಈ ಕಪ್ಪಿಂದ ನಾನು ಮೆಜರ್ಮೆಂಟ್ ತಗೊಂಡಿದ್ದೀನಿ, ಸೇಮ್ ಕ್ವಾಂಟಿಟಿ ಇರಬೇಕು. ಈ ಕಡೆ ಬೇಳೆ ನೆನಿತಾ ಇದೆ. ನಾನು ಒಂದು ಈರುಳ್ಳಿನ ಕಟ್ ಮಾಡ್ಕೊಂತೀನಿ. ನೋಡಿ, ನಾನು ಅರ್ಧ ಟೊಮಾಟೋನ ಕಟ್ ಮಾಡ್ಕೊಂಡಿದ್ದೀನಿ, ದೊಡ್ಡದಿದೆ ಅದಕ್ಕೆ ನಾನು ಅರ್ಧ ಕಟ್ ಮಾಡ್ಕೊಂಡಿದ್ದೀನಿ. ನಿಮ್ಮ ಹತ್ರ ಸಣ್ಣದಿದ್ರೆ ಒಂದು ಕಟ್ ಮಾಡ್ಕೊಳ್ಳಿ. ಆಮೇಲೆ ಒಂದು ಕ್ಯಾರೆಟನ್ನ ನಾನು ಸುಲಿದು ಕಟ್ ಮಾಡ್ಕೊತೀನಿ. ಇವಾಗ ಒಂದು ಕುಕ್ಕರ್ ತಗೊಂಡಿದ್ದೀನಿ, ಅದಕ್ಕೆ ಮೂರು ಬೇಳೆನ ಹಾಕೊಂತಾ ಇದ್ದೀನಿ. ಕಟ್ ಮಾಡಿರುವಂತ ಈರುಳ್ಳಿ, ಟೊಮಾಟೊ ಇವೆಲ್ಲವನ್ನು ಹಾಕೊಂಡ್ಬಿಡೋಣ. ಜೊತೆಗೆ ಒಂದು ಕಪ್ ಆಗುವಷ್ಟು ಪಾಲಕ್ ನಾನು ತೊಳೆದು ಕಟ್ ಮಾಡ್ಕೊಂತಾ ಇದ್ದೀನಿ. ಕೂಡ ಕುಕ್ಕರಲ್ಲಿ ಹಾಕೊಂಡ್ಬಿಡೋಣ. ಎರಡು ಮೆಣಸಿನಕಾಯಿ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ತುಪ್ಪ. ನೀರೆಲ್ಲ ಹೊರಗಡೆ ಎಲ್ಲ ಬರಬಾರ್ದಲ್ಲ ಕುಕ್ಕರಿಂದ, ಅದಕ್ಕೆ ಈ ಟ್ರಿಕ್ಕನ್ನ ಯೂಸ್ ಮಾಡಿ. ಇವಾಗ ಮುಚ್ಚಳನ ಮುಚ್ಚಿ ಮೂರು ವಿಸಿಲ್ ಬರೋವರೆಗೂ ಕುದಿಸ್ಕೊಳ್ಳಿ. ಒಂದು ಸೈಡ್ ಅದು ಕುದಿಲಿ, ಇನ್ನೊಂದು ಸೈಡ್ ಈ ಬೌಲಿಂದ ಒಂದೂವರೆ ಬೌಲ್ ನಾನು ರೈಸ್ ತೊಗೊಂಡಿದ್ದೀನಿ, ಅದನ್ನು ತೊಳ್ಕೊಂಡು ತೊಗೊತೀನಿ. ನೋಡಿ, ಮೂರು ವಿಸಿಲ್ ಬಂದಿದೆ, ಇದನ್ನು ಸೈಡ್ ಇಟ್ಕೊತೀನಿ. ಇವಾಗ ಗ್ಯಾಸ್ ಆನ್ ಇದೆ, ಅದೇ ಗ್ಯಾಸ್ ಮೇಲೆ ಒಂದು ಪ್ಯಾನ್ ಇಟ್ಕೊತೀನಿ. ಅದಕ್ಕೆ ಒಂದು ಟೇಬಲ್ ಸ್ಪೂನ್ ತುಪ್ಪ ಹಾಕ್ಕೊತೀನಿ. ತುಪ್ಪ ಕರಗಿದ ಮೇಲೆ ಪಲಾವ್ ಎಲೆ, ಎರಡು ಏಲಕ್ಕಿ, ಆಮೇಲೆ ಎರಡು ಲವಂಗ ಇವೆಲ್ಲವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ.
ತುಂಬ ಹೊತ್ತು ಬೇಯಿಸೋಕೆ ಹೋಗಬೇಡಿ,
ಚೆನ್ನಾಗಿ ಸ್ಮೆಲ್ ಬರುತ್ತೆ. ಆಮೇಲೆ ಅದೇ ಬೌಲಿಂದ ನಾನು ಮೂರು ಬೌಲ್ ತೊಗೊಂಡಿದ್ದೀನಿ ನೀರು.
ರುಚಿಗೆ ತಕ್ಕಷ್ಟು ಉಪ್ಪು. ನೀರು ಚೆನ್ನಾಗಿ ಕುದಿಬೇಕು, ಆಮೇಲೆ ರೈಸ್ ಹಾಕೋಣ. ನೋಡಿ, ನಾನು ರೈಸ್ ತೊಳ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ನೀರು ಕುದೀತಾ ಇದೆ. ಇವಾಗ ನಾನು ರೈಸ್ ಹಾಕ್ತಾ ಇದ್ದೀನಿ. ರೈಸ್ ಹಾಕಿದ ಮೇಲೆ ಚೆನ್ನಾಗಿ ಸ್ವಲ್ಪ ಅಳಗಾಡಿಸಿ, ಆಮೇಲೆ ಅಳಗಾಡ್ಸೋಕೆ ಹೋಗಬೇಡಿ, ಚೆನ್ನಾಗಿ ಕುದೀಲಿ. ನಾನು ರೈಸ್ ಬೆಂದ ಮೇಲೆ ತೋರಿಸ್ತೀನಿ ಹೇಗಾಯ್ತಂತ. ನೋಡಿ, ರೈಸ್ ಬೆಂದಿದೆ, ತೆಗಿತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಮೇಲಿಂದ ಕೊತ್ತಂಬರಿ ಹಾಕಿ ನೋಡಿ ಎಷ್ಟು ಉದುರು ಉದುರಾಗಿ ಬಂದಿದೆ. ಒಂದ್ಸಲ ಟ್ರೈ ಮಾಡಿ ಹೇಗಾಯ್ತಂತ ಕಮೆಂಟ್ ಮೂಲಕ ತಿಳಿಸಿ. ನೋಡಿ, ಇವಾಗ ಬೇಳೆ ಬೆಂದಿದೆ ಇಲ್ಲ ಅಂತ ಚೆಕ್ ಮಾಡ್ಕೊಳೋಣ. ಕುಕ್ಕರ್ ಆರಿದ ಮೇಲೆ ಓಪನ್ ಮಾಡಿ ನೋಡಿ, ಬೇಳೆ ಎಲ್ಲ ಟೊಮಾಟೊ ಎಲ್ಲ ಚೆನ್ನಾಗಿ ಬೆಂದಿದೆ. ಇದನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೋಬೇಕು. ಸ್ಮ್ಯಾಶ್ ಮಾಡ್ಕೊಂಡ್ ಬರ್ತೀನಿ. ಆಲ್ಮೋಸ್ಟ್ ಬೇಳೆ ಎಲ್ಲ ಸ್ಮ್ಯಾಶ್ ಆಗಿದೆ. ನೋಡಿ, ನಿಮಗೆ ನೀರು ಬೇಕಾದರೆ ಹಾಕ್ಕೊಳ್ಳಿ. ಬನ್ನಿ ಇವಾಗ ಒಗ್ಗರಣೆ ಹಾಕೋಣ. ಗ್ಯಾಸ್ ಮೇಲೆ ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ, ಅದಕ್ಕೆ ಎರಡು ಸ್ಪೂನ್ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಎರಡು ಮೆಣಸಿನಕಾಯಿ ಉದ್ದಕ್ಕೆ ಕಟ್ ಮಾಡಿರೋದು, ನೀವು ಸಾಸಿವೆ ಜೀರಿಗೆನೂ ಹಾಕ್ಕೋಬೋದು. ಒಂದು ಕಡ್ಡಿ ಕರಿಬೇವು, ಹಿಂಗು ಅರ್ಧ ಕಟ್ ಮಾಡಿರೋ ಈರುಳ್ಳಿ ಇವೆಲ್ಲವನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಿ. ಈರುಳ್ಳಿ ಸ್ವಲ್ಪ ಸಾಫ್ಟ್ ಆಗುವವರೆಗೂ ಫ್ರೈ ಮಾಡಿ. ಆಮೇಲೆ ಎರಡು ಗುಂಡು ಮೆಣಸಿನ್ಕಾಯಿ, ನಿಮಗೆ ಇಷ್ಟ ಇದ್ರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡಿ. ಜಿಂಜರ್ ಗಾರ್ಲಿಕ್ ಪೇಸ್ಟು ಇವೆಲ್ಲವನ್ನು ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡಿ. ಒಂದು ಟೇಬಲ್ ಸ್ಪೂನ್ ಖಾರದ ಪುಡಿ, ಒಂದು table spoon garam masala, ಒಂದು ಟೇಬಲ್ ಸ್ಪೂನು ಧನಿಯಾ ಪೌಡ್ರು ಇವೆಲ್ಲವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಆಮೇಲೆ ಲಾಸ್ಟಿಗೆ ಕೊತ್ತಂಬರಿ ಹಾಕಿ ಸ್ವಲ್ಪ ಬೇಯಿಸಿ. ನೋಡಿ, ಇಷ್ಟಾದರೆ ಸಾಕು.
ಇವಾಗ ನಾವು ಬೇಳೆ ಸ್ಮ್ಯಾಶ್ ಮಾಡಿ ಇಟ್ಟಿದ್ವಲ್ಲ, ಆ ಬೇಳೆನ ನಾನು ಹಾಕ್ಕೊತಾ ಇದ್ದೀನಿ. ಎಲ್ಲವೂ ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ತಿಕ್ಕಾಗಿದೆ, ಅದಕ್ಕೆ ಒಂದು ಅರ್ಧ ಗ್ಲಾಸ್ ನಾನು ನೀರು ಹಾಕ್ಕೊತಾ ಇದ್ದೀನಿ. ಒಂದು ಐದು ನಿಮಿಷ ಮುಚ್ಚಿಡಿ. ನೋಡಿ, ಇವಾಗ ತೆಗಿತಾ ಇದ್ದೀನಿ. ವಾವ್, ಎಷ್ಟು ಚೆನ್ನಾಗಿ ಸ್ಮೆಲ್ ಬರ್ತಾ ಇದೆ ನೋಡ್ಬೋದು. ಇವಾಗ ಉಪ್ಪು ಖಾರ ಎಲ್ಲ ಕರೆಕ್ಟ್ ಇದೆ ಅಂತ ನೋಡ್ಕೊಳ್ಳಿ. ನಾನು ಸ್ವಲ್ಪ ಉಪ್ಪು ಕಡಿಮೆ ಇತ್ತು, ಅದಕ್ಕೆ ನಾನು ಉಪ್ಪು ಹಾಕ್ಕೊತಾ ಇದ್ದೀನಿ. ನೋಡಿ, ನಾನು ಒಗ್ಗರಣೆ ಹಾಕಬೇಕಾದ್ರೆ ನಾನು ಸ್ವಲ್ಪ ತಗೊಂಡಿದ್ದೆ, ಇವಾಗ ಅದರ ಮೇಲೆ ಹಾಕಿ ಸರ್ವ್ ಮಾಡಿ. ನೋಡಿ, ಇವಾಗ ಸರ್ವ್ ಮಾಡ್ತಾ ಇದ್ದೀನಿ ನಾನು. ಒಂದ್ಸರಿ ತಿಂದರೆ ಮತ್ತೆ ಮತ್ತೆ ಮಾಡೋದಕ್ಕೆ ಹೋಗ್ತೀರಾ. ಹಾಗೆ ಯಾರಾದರೂ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಪ್ಲೀಸ್ subscribe ಮಾಡ್ಕೊಳ್ಳಿ. Thank you for watching my video.